ಹರೇ ಶ್ರೀನಿವಾಸ. ಆರುತಿ ಬೆಳಗಿರೆ ನಾರಿಯರು ಬೇಗ ಆದಿ ಕೊಲ್ಹಾಪುರದ ಮಹಾಲಕ್ಷ್ಮಿಗೆ. ಆರುತಿ ಬೆಳಗಿರೆ ನಾರಿಯರು ಬೇಗ ಆದಿ ಕೊಲ್ಹಾಪುರದ ಮಹಾಲಕ್ಷ್ಮಿಗೆ. ಹಾಡುತ್ತ ಪಾಡುತ್ತ ಜಾಣೆಯರೆಲ್ಲರೂ ಆದಿನಾರಾಯಣನ ಪ್ರಿಯಳಿಗೆ. ಆರುತಿ ಬೆಳಗಿರೆ ನಾರಿಯರು ಬೇಗ ಆದಿ ಕೊಲ್ಹಾಪುರದ ಮಹಾಲಕ್ಷ್ಮಿಗೆ. ಪಿಲ್ಲೆ ಕಲುಂಗುರರುಳ್ಳುಳಿ ಪೈಜಣ ಗಲ್ಲು ಗಿಲ್ಲೆಂದು ಹೆಜ್ಜೆಯ ನಿಲುತ ಉಲ್ಲಾಸದಿಂದಲಿ ನಡುವಿಗೊಡ್ಯಾಣ ಪುಲ್ಲನಾಭನ ಪ್ರಿಯಳಿಗೆ. ಆರುತಿ ಬೆಳಗಿರೆ ನಾರಿಯರು ಬೇಗ ಆದಿ ಕೊಲ್ಹಾಪುರದ ಮಹಾಲಕ್ಷ್ಮಿಗೆ. ಜರದ ಪೀತಾಂಬರ ನಿರಿಗೆಗಳೆಳೆಯುತ್ತ ಝಗಿಝಗಿಸುತ್ತ ಹೊಳೆಯುತ್ತಲಿ ತೊಟ್ಟ ಕಂಚುಕವು ಇಟ್ಟ ವಂಕಿ ತೊಡೆ ಬೆಟ್ಟ ವೆಂಕೋಬನ ಮಡದಿಗೆ. ಆರುತಿ ಬೆಳಗಿರೆ ನಾರಿಯರು ಬೇಗ ಆದಿ ಕೊಲ್ಹಾಪುರದ ಮಹಾಲಕ್ಷ್ಮಿಗೆ. ಚೌರಿ ರಗುಟಿಗೊಂಡ ಹೆರಳು ಬಂಗಾರ ಬುಗುಡಿ ಬಾವುಲಿಗಳು ಹೊಳೆಯುತ್ತಲಿ ಸಡಗರದಿಂದಲಿ ಕುಡಿಯ ಕುಂಕುಮ ಹಚ್ಚಿ ಒಡೆಯ ವೆಂಕೋಬನ ಮಡದಿಗೆ. ಆರುತಿ ಬೆಳಗಿರೆ ನಾರಿಯರು ಬೇಗ ಆದಿ ಕೊಲ್ಹಾಪುರದ ಮಹಾಲಕ್ಷ್ಮಿಗೆ. ಹಾಡುತ್ತ ಪಾಡುತ್ತ ಜಾಣೆಯರೆಲ್ಲರೂ ಆದಿನಾರಾಯಣನ ಪ್ರಿಯಳಿಗೆ. ಆರುತಿ ಬೆಳಗಿರೆ ನಾರಿಯರು ಬೇಗ ಆದಿ ಕೊಲ್ಹಾಪುರದ ಮಹಾಲಕ್ಷ್ಮಿಗೆ. ಹರೇ ಶ್ರೀನಿವಾಸ.